ಇಂದು ಸಶಸ್ತ್ರ ಪಡೆಗಳ ಧ್ವಜ ದಿನದ ಹಿನ್ನೆಲೆಯಲ್ಲಿ ಕಲಬುರಗಿಯ ಜಿಲ್ಲಾ ಸೈನಿಕ ಮತ್ತು ಪುನರ್ವಸತಿ ಇಲಾಖೆ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತದಿಂದ ಯಾರೊಬ್ಬ ಅಧಿಕಾರಿಗಳು ಬಂದಿಲ್ಲವೆಂದು ಮಾಜಿ ಸೈನಿಕರು ಬೇಸರ ವ್ಯಕ್ತಪಡಿಸಿದ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಇಂದು ಸಶಸ್ತ್ರ ಪಡೆಗಳ ಧ್ವಜ ದಿನದ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲಾ ಸೈನಿಕ ಮತ್ತು ಪುನರ್ವಸತಿ ಇಲಾಖೆ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಕಲಬುರಗಿಯ ಜಿಲ್ಲಾಡಳಿತದಿಂದ ಯಾರೊಬ್ಬ ಅಧಿಕಾರಿಗಳು ಬಂದಿಲ್ಲ. ಸೈನಿಕರು ಅನೇಕ ಯುದ್ಧಗಳಲ್ಲಿ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಹೋರಾಟ ಮಾಡಿದ ಸೈನಿಕರಿಗೆ ಈ ಸರ್ಕಾರಗಳಿಂದ ಯಾವುದೇ ರೀತಿ ಗೌರವಗಳು ಸಿಗುತ್ತಿಲ್ಲ. ಇದರಿಂದಲೇ ತಿಳಿಯುತ್ತದೆ ಸೈನಿಕರಿಗೆ ನೀಡುವ ಗೌರವ ಯಾವ ರೀತಿ ಇದೆ ಎಂದು ತಿಳಿಯುತ್ತದೆ ಎಂದು ಕಲಬುರಗಿ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಬಿರಾದಾರ್ ಆರೋಪಿಸಿದರು.
ಇಲ್ಲಿನ ಆಡಳಿತ ಮಂಡಳಿಗೆ ಧಿಕ್ಕಾರ, ಧಿಕ್ಕಾರ. ಈ ತರ ಸಾಕಷ್ಟು
ಹೇಳ್ರಿ.
ಭಾರತೀಯ ಸೇನಾ ಪಡೆಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ,
ಕಲಬುರಗಿಯ ಮಾಜಿ ಸೈನಿಕರಿಗೆ, ಕಲಬುರಗಿಯ ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ.
ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಕಲಬುರಗಿ ಜಿಲ್ಲಾ ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯಿಂದ ಸಶಸ್ತ್ರ ಪಡೆಗಳ ಧ್ವಜ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಸೈನಿಕ ಮಂಡಳಿಯ ಅಧ್ಯಕ್ಷರಾದಂಥ ಜಿಲ್ಲಾಧಿಕಾರಿಗಳು ಉದ್ಘಾಟಿಸಬಹುದಾಗಿತ್ತು. ಯಾವುದೇ ಕಾರಣಕ್ಕೆ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಜೊತೆಗೆ ಅವರ ಒಂದು ಎ ಡಿ ಸಿ ಆಗಲಿ ಅಥವಾ ಯಾವ ಒಬ್ಬ ಯಾರಾದರೂ ಒಬ್ಬ ತಹಶೀಲ್ದಾರ್ ಆಗಲಿ ಅವ್ರಿಗೆ ಕಳಿಸ್ಬೇಕಾಗಿತ್ತು, ಅವರನ್ನು ಕೂಡ ಕಳಿಸಿಲ್ಲ. ಜೊತೆಗೆ ಈ ಸೈನಿಕ ಮತ್ತು ಕಲ್ಯಾಣ ಸೈನಿಕ ಮತ್ತು ಪುನರ್ವಸತಿ ಇಲಾಖೆ ಏನಿದೆ ಅದರಲ್ಲಿ ಒಬ್ಬ ಡೆಪ್ಯೂಟಿ ಡೈರೆಕ್ಟರ್ ಹುದ್ದೆ ಇರ್ತದೆ. ಅಲ್ಲಿ ಒಬ್ಬರು ಪ್ರಭಾರಿ ಉಪನಿರ್ದೇಶಕರು ಇದ್ದಾರೆ, ಅವರು ಕೂಡ ರಜೆ ಮೇಲಿದ್ದಾರೆ. ಅಲ್ಲಿ ಆಫೀಸ್ ಮ್ಯಾನೇಜರೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಇರಬೇಕು. ಯಾರೂ ಸಾರ್ವಜನಿಕರಿಲ್ಲ, ಕೇವಲ ನಾವು ಮಾಜಿ ಸೈನಿಕರು ಮಾತ್ರ ಇದ್ದೇವೆ. ಮಾಜಿ ಸೈನಿಕರ ಸೈನಿಕರ ನಿಧಿಗಾಗಿ ನಾವೇ ನಿಧಿ ಸಂಗ್ರಹಣೆ ಮಾಡಬೇಕು. ಇದೆಂಥದ್ದು, ಇದೆಂಥ ವಿಪರ್ಯಾಸ? ಸಾರ್ವಜನಿಕರಿಂದ ಸಾರ್ವಜನಿಕರ ಸಹಭಾಗಿತ್ವದಿಂದ ಈ ನಿಧಿ ಸಂಗ್ರಹಣೆ ಆಗಬೇಕು. ಏನಾಗಿದೆ ಅಂದರೆ ಹೇಳ್ತಾರೆ ಏನು, ಜೈ ಜವಾನ್ ಜೈ ಕಿಸಾನ್. ಆ ರೈತನು ಸತ್ತನ, ಜವಾನು ಸತ್ತನ, ಸುಮ್ಮನೆ ಹೆಸರಿಗೆ ಹೇಳ್ತಾರ ಜೈ ಜವಾನ್ ಜೈ ಜೈ ಕಿಸಾನ್ ಅಂತೇಳಿ. ಅವರಿಗೆ ಯಾವುದೇ ನಮ್ಮ ಜನಪ್ರತಿನಿಧಿಗಳ ಇಲ್ಲಿ ಅಧಿಕಾರಿಗಳಲ್ಲಿ ಮರ್ಯಾದೆ ಕೊಡ್ತಾ ಇಲ್ಲ. ಅದಕ್ಕೆ ದೃಷ್ಟಾಂತದಲ್ಲಿ ಇದೇ ಕಾರ್ಯಕ್ರಮ. ಇದರಲ್ಲಿ ಯಾರೂ ಬಂದಿಲ್ಲ. ನಾವು ಮಾಜಿ ಸೈನಿಕರು ಬಿಟ್ಟರೆ, ಆ ಇಲಾಖೆಯವರು ಬಿಟ್ಟರೆ ಬೇರೆ ಯಾರೂ ಬಂದಿಲ್ಲ. ಇಂಥ ಕಾರ್ಯಕ್ರಮಕ್ಕೆ ಇಷ್ಟು ನಿಷ್ಕಾಳಜಿ ತೋರಿಸ್ತಾರಂದ್ರೆ ನಮಗೆ ಬಹಳಷ್ಟು ದುಃಖ ಅನಿಸ್ತಾ ಇದೆ. ಇದೇ ರೀತಿ ಮಾಡಿದರೆ ಮುಂದಿನ ಸಲ ಈ ಕಾರ್ಯಕ್ರಮಕ್ಕೆ ನಾವು ಮಾಜಿ ಸೈನಿಕರು ಬಹಿಷ್ಕಾರ ಆಗ್ತೀವಿ. ಇದನ್ನ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಇಲಾಖೆಗೆ. ಬೈ ಹಂಡ್ರೆಡ್ ಪರ್ಸೆಂಟ್ ಒಬ್ಬರು ಮಾಜಿ ಸೈನಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿನೇ ಆಗಬಾರದು. ಅದೇ ರೀತಿ ಸುಮಾರು ಈ ದೇಶದಲ್ಲಿ ಸ್ವಾತಂತ್ರ್ಯ ಆದ ನಂತರ ಮೂರು ಯುದ್ಧಗಳು ಗೆದ್ದಿದ್ದೇವೆ ನಾವು. ಒಂದು ಅರವತ್ತೈದರ ಯುದ್ಧ, ಎಪ್ಪತ್ತೊಂದರ ಯುದ್ಧ, ತೊಂಬತ್ತೊಂಬತ್ತರ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.